Mahesh Shetty Timarodi ಗಡೀಪಾರು ವಿಚಾರಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ಒಂದು ಕಡೆ ನೋಟಿಸ್ ಕೊಡಬೇಕು ಅಂತ ಹೇಳಿ ಸಿದ್ಧತೆಯನ್ನು ಮಾಡಿಕೊಳ್ತಾ ಇದ್ದಾರೆ. dakshina kannada ಜಿಲ್ಲೆಯಲ್ಲಿ ತಿಮರೋಡಿ ಇಲ್ಲದ ಹಿನ್ನೆಲೆಯಲ್ಲಿ ತಿಮರೋಡಿಗಾಗಿ ಬೇರೆ ಬೇರೆ ಕಡೆಗಳೇ ಪೊಲೀಸರು ಹೋಗ್ತಾ ಇದ್ದಾರೆ. ತಿಮರೋಡಿ ಬೇರೆ ಜಿಲ್ಲೆಯಲ್ಲಿರಬಹುದಾ, ದಕ್ಷಿಣ ಕನ್ನಡದಲ್ಲಿ ಇರದೇ ಇದ್ದರೆ ಬೆಂಗಳೂರಲ್ಲಿರಬಹುದಾ, ಚಿಕ್ಕಮಗಳೂರಲ್ಲಿ ಇರಬಹುದಾ ಅಂಥೇಳಿ ಪೊಲೀಸರ ತಂಡ ಬೆಂಗಳೂರು ಮತ್ತು ಚಿಕ್ಕಮಗಳೂರಿಗೆ ಹೋಗಿರೋದು. ಅಲ್ಲಿ ಹುಡುಕಾಡ್ತಾರೆ ಇದೀಗ. ಒಂದು ವೇಳೆ ಸಿಕ್ಕಾಕೊಂಡ್ರೆ, ಕಣ್ಣಿಗೆ ಕಾಣಿಸಿದ್ರೆ ನೋಟಿಸನ್ನು ಕೊಡಬಹುದು. ಚಿಕ್ಕಮಗಳೂರಲ್ಲಿ ತಲೆ ಮರೆಸ್ಕೊಂಡಿರ್ತಕ್ಕಂಥ ಶಂಕೆ ಇದೆ. ಹೀಗಾಗಿ ಎರಡು ಕಡೆಯಲ್ಲಿ ಹುಡುಕಾಟಕ್ಕೆ ಅಂಥೇಳಿ ಪೊಲೀಸರ ತಂಡ ಹೋಗಿದೆ. ಡೀಟೇಲ್ಸ್ ಕೊಡೋಕೆ ಇದೀಗ ಆದಿತ್ಯ ಇದ್ದಾರೆ. ಆದಿತ್ಯ, ಒಂದು ಕಡೆ ಈ ಸರಣಿ ಸರಣಿಯಾಗಿ ಸುಮಾರು 15ನೇ ವಿಡಿಯೋ mahesh shetty timarodi ಮತ್ತು chinnaiah ಮಾತುಕತೆ ನಡೆಸಿರ್ತಕ್ಕಂಥ 15ನೇ ವಿಡಿಯೋ ಒಂದು ಕಡೆ ಆಚೆ ಬರ್ತಾ ಇದೆ. ಇನ್ನೊಂದು ಕಡೆ ಅಕ್ರಮ ಶಸ್ತ್ರಾಸ್ತ್ರ ಸಂಗ್ರಹದ ವಿಚಾರ ಇದೆ. ಅದರಲ್ಲಿ ಬೇಕಾದ್ರೆ ಸರಿಯಾದ ಕಾರಣ ಕೊಡದೇ ಇದ್ರೆ ಅರೆಸ್ಟ್ ಕೂಡ ಮಾಡಬಹುದು. ಇನ್ನೊಂದು ಕಡೆ ರಾಯಚೂರಿನ ಮಾನ್ವಿಗೆ ತಿಮರೋಡಿ ಗಡೀಪಾರು ಆದೇಶವನ್ನು AC Stella Varghese ಒಂದು ಕಡೆ ಮಾಡಿದ್ದಾರೆ. ಇದರ ಬೆನ್ನಲ್ಲೇ ಈಗ ಈ ವಿಡಿಯೋ ಬಿಡ್ತಾ ಇದ್ದಾರಲ್ಲ, ಈ ವಿಡಿಯೋ ಆಚೆ ಬರ್ತಾ ಇದೆ, ಸೋಷಿಯಲ್ ಮೀಡಿಯಾದಲ್ಲಿ ಬರುತ್ತೆ, ಮಾಧ್ಯಮದಲ್ಲಿ ಬರ್ತಾ ಇದೆಯಲ್ಲ, ಈ ವಿಡಿಯೋದಲ್ಲಿರ್ತಕ್ಕಂಥ ವಿಚಾರವನ್ನೇ ಕೋರ್ಟ್ ಮುಂದೆ ಹೇಳಬಹುದು, ಕನ್ವಿನ್ಸ್ ಮಾಡಬಹುದು, SIT ಮುಂದೆ ಹೇಳಬಹುದು. ಅದ್ಯಾವುದನ್ನು ಮಾಡಿದ್ರೆ ಒಬ್ಬರು ಜೈಲಲ್ಲಿ, ಒಬ್ಬರು ಈಗ ತಲೆ ಮರೆಸ್ಕೊಳ್ತಾ ಇರೋದು, ಇದು ಒಂದು ತನಿಖೆಯ ದೃಷ್ಟಿನ ನಾವು ಚೆಕ್ ಮಾಡಿಕೊಂಡಾಗ ಸರಿಯಾದ ದಿಕ್ಕಲ್ಲಿ ಹೋಗೋಕ್ಕೆ ಸಾಧ್ಯ ಆಗುತ್ತಾ, ತನಿಖೆಯನ್ನು ಸರಿಯಾದ ದಿಕ್ಕಲ್ಲಿ ಕರ್ಕೊಂಡು ಹೋಗೋಕ್ಕೆ ಸಾಧ್ಯ ಆಗುತ್ತಾ ಇದು ಅಂತ?
ರಮಾಕಾಂತ್, ಹೌದು. ಈಗ ಈ ಹೋರಾಟಗಾರರು ಹೇಳಿದಂಥ ಅಧಿಕಾರಿಗಳನ್ನ, ಅಂದ್ರೆ ಇಂಥವರನ್ನ ನಿಯೋಜನೆ ಮಾಡಿ, SITಯನ್ನ ಮಾಡಿ, ಇಂಥ ಅಧಿಕಾರಿಗಳನ್ನ ನಿಯೋಜನೆ ಮಾಡಿ, ಪ್ರಣವ್ ಮೋಹಂತಿ ಅವರನ್ನೇ ಮಾಡಿ ಅನ್ನುವಂಥ ಮನವಿಯನ್ನ ಸರ್ಕಾರಕ್ಕೆ ಮಾಡಿದ್ರು. ಸರ್ಕಾರ ಇವರ ಯಾವುದೇ ಒಂದು ಮನವಿಯನ್ನ ಕೂಡ ಅಲ್ಲಗಳೆದಿಲ್ಲ. ಪ್ರತಿಯೊಂದು ವಿಚಾರದಲ್ಲೂ ಕೂಡ ಇವರು ಏನೆಲ್ಲ ಬೇಡಿಕೆಗಳನ್ನ ಇಟ್ಟಿದ್ರು, ಇವರ ಪರವಾದ ವಕೀಲರು ಏನೆಲ್ಲ ಆಗ್ರಹಗಳನ್ನ ಮಾಡಿದ್ರು, ಎಲ್ಲವನ್ನ ಮಾಡ್ಕೊಂಡ್ಬಂದು ಪ್ರಕರಣ ಇವತ್ತು ಇಲ್ಲಿವರೆಗೂ ಕೂಡ ಬಂದು ನಿಂತಿದೆ. ಆದರೆ ಅವ್ರು ಹೇಳಿದ ರೀತಿಯಲ್ಲಿ SIT ತಂಡ ಅವ್ರು ಮಾಡಿರಂತಹ ಮನವಿಗಳೆಲ್ಲವನ್ನ ಸ್ವೀಕರಿಸಿದ ಬಳಿಕ ಕೂಡ SIT ತನಿಖೆ ಆಗುವ ಹೊತ್ತಿನಲ್ಲೇ ಒಂದಿಷ್ಟು ಹೇಳಿಕೆಗಳು, ಅವಹೇಳನಗಳು, ಅಸಂವಿಧಾನಿಕ ಪದಗಳನ್ನ ಪ್ರಯೋಗ ಮಾಡೋದು, ಜನರ ಮಧ್ಯೆ ಒಂದು ಪ್ರಚೋದನೆಯನ್ನ ಕ್ರಿಯೇಟ್ ಮಾಡುವಂಥದ್ದು, ಅಥವಾ SITಯ ತನಿಖೆಯ ಹಾದಿಯನ್ನು ತಪ್ಪಿಸುವ ರೀತಿಯಲ್ಲಿ, ಅಥವಾ ಜನರೇ SITಯ ತನಿಖೆಯ ಬಗ್ಗೆ ಅನುಮಾನ ವ್ಯಕ್ತಪಡಿಸುವಂಥ ರೀತಿಯಲ್ಲಿ ಮಾತನಾಡುವಂಥದ್ದು, ಇಂಥ ಅನೇಕ ಹೇಳಿಕೆಗಳನ್ನ ಕೊಟ್ಟ ಕಾರಣದಿಂದಲೇ ಇವತ್ತು mahesh shetty timarodi ವಿರುದ್ಧ ಈ ಒಂದು ಗಡಿಪಾರು ಆದೇಶ ಆಗಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಅವರ ವಿರುದ್ಧ ಗಡಿಪಾರು ಆದೇಶ ಅನ್ನೋದು ಬಹಳ ಹಿಂದೆನೇ ಆಗಿತ್ತು. ಆ ಲಿಸ್ಟ್ನಲ್ಲಿ ಅವರಿದ್ರು, ಅವ್ರು ಮಾತ್ರ ಅಲ್ಲ, ಸಾಕಷ್ಟು ಈ ಹಿಂದೂ ಪರ ಹೋರಾಟಗಾರರು ಮತ್ತು ಕಮ್ಯುನಲ್ ವೈಲೆನ್ಸ್ ನಲ್ಲಿ ತೊಡಗಿಸಿಕೊಂಡಂತ 36 ಜನರ ಒಂದು ಲಿಸ್ಟ್ ಅನ್ನು ರೆಡಿ ಮಾಡಲಾಗಿತ್ತು. ಅದಕ್ಕೆ ಸಂಬಂಧಪಟ್ಟ ಹಾಗೆ ಗಡಿಪಾರಿನ ಪ್ರಕ್ರಿಯೆಗಳು ಕೂಡ ನಡೀತಾ ಇತ್ತು. ಈ ನಡುವೆ 36 ಜನರ ಪೈಕಿ mahesh shetty timarodi ಅವರನ್ನ ಟಾರ್ಗೆಟ್ ಮಾಡಿ ಈಗ ಅವರನ್ನ ಗಡಿಪಾರು ಆದೇಶ ಪುತ್ತೂರು AC Stella Varghese ಅವರು ಮಾಡಿರೋದು. ಸೊ ಇದಕ್ಕೆ ಕಾರಣ ಕೂಡ ಇದೇ ನೂರಾರು ಶವ ಹೂತಿಟ್ಟ ಪ್ರಕರಣದ ಬಳಿಕ ಆದಂಥ ಬೆಳವಣಿಗೆಗಳು ಮತ್ತು ಇವರ ಮೇಲೆ ಆದಂಥ ಪ್ರಕರಣಗಳು, ಪ್ರಮುಖವಾಗಿ BL Santosh ವಿರುದ್ಧ ಅವಹೇಳನಕಾರಿ ಹೇಳಿಕೆಯನ್ನ ಕೊಟ್ಟಿರೋದಾಗಿರ್ಬೋದು, ಈ ಯೂಟ್ಯೂಬರ್ಗಳ ಹಲ್ಲೆ ನಡೆದಂಥ ಸಂದರ್ಭದಲ್ಲಿ ಉಜಿರೆಯಲ್ಲಿ ಅಕ್ರಮವಾಗಿ ಕೂಟ ಸೇರಿರುವಂಥದ್ದಾಗಿರ್ಬೋದು, ಹೀಗೆ ನಾನಾ ರೀತಿ ಅಕ್ರಮ ಶಸ್ತ್ರ ಮನೆಯಲ್ಲಿ ಸಿಕ್ಕಿರುವಂಥ ಪ್ರಕರಣಗಳಾಗಿರ್ಬೋದು. ಹಾಗಾಗಿ ಈ SIT ತನಿಖೆಗೆ ಇದೆಲ್ಲ ಒಂದು ಅರ್ಥದಲ್ಲಿ ಪರಿಣಾಮವನ್ನ ಕೊಡಬಹುದು ಅನ್ನುವಂಥ ರೀತಿಯಲ್ಲೂ ಮತ್ತು ಈಗ ಆಗ್ತಾ ಇರುವಂಥ ಬೆಳವಣಿಗೆ, ಯಾಕಂದ್ರೆ SIT ತನಿಖೆ ಒಂದ್ ಕಡೆಯಿಂದ ನಡೀತಾ ಇದೆ, ಇನ್ನೊಂದ್ ಕಡೆಯಿಂದ chinnaiah ನಿನ್ನೆ ಅಷ್ಟೇ ಸಾಕ್ಷಿ ಹೇಳಿಕೆಯನ್ನ ನೀಡಿದ್ದಾನೆ, ಆತ ಜೈಲಲ್ಲಿದ್ದಾನೆ. ಈಗ ಈ ಪ್ರಕರಣದಲ್ಲಿ ಮೇಲ್ನೋಟಕ್ಕೆ ಕಂಡು ಬರ್ತಾ ಇರುವಂತಹ ಮೊದಲ ಆರೋಪಿ chinnaiah. ಹಾಗಾಗಿ ಚಿನ್ನಯ್ಯನ ಬಗ್ಗೆ ತನಿಖೆ ನಡೀತಾ ಇರುವಂತಹ ಹೊತ್ತಿನಲ್ಲಿ ಈಗಾಗಲೇ ಒಂದಲ್ಲ ಒಂದು ಸರಣಿ ವಿಡಿಯೋಗಳನ್ನ ಹರಿಬಿಡಲಾಗ್ತಾ ಇದೆ. ಅಂದ್ರೆ ಒಂದರ್ಥದಲ್ಲಿ ಇದು ಡ್ಯಾಮೇಜ್ ಕಂಟ್ರೋಲ್ ಮತ್ತು ಇದು ಚಿನ್ನಯ್ಯನದ್ದೇ ವರ್ಷನ್, ಆತನೇ ಸ್ವಇಚ್ಛೆಯಿಂದ ಬಂದು ಶರಣಾಗಿ ಅಂತ ಹೇಳಿಕೆಗಳನ್ನ ಕೊಟ್ಟಿದ್ದಾನೆ ಅನ್ನೋದನ್ನ ಸಾರ್ವಜನಿಕರ ಮುಂದೆ ಇಡಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಒಂದಲ್ಲ ಎರಡಲ್ಲ 13 ಭಾಗಗಳನ್ನ ಒಳಗೊಂಡಿರುವಂತಹ chinnaiah ಮತ್ತು ಮಹೇಶ್ ಶೆಟ್ಟಿ ತಿಮರೋಡಿಯ ವಿಡಿಯೋಗಳು ಕೂಡ ಸದ್ಯ ರಿಲೀಸ್ ಆಗ್ತಾ ಇದೆ. ಈ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಕಳೆದ 13 ವರ್ಷಗಳಿಂದ ನಾನಾ ರೀತಿಯ ಆರೋಪಗಳು ಇತ್ತು, ನಾನಾ ರೀತಿಯ ಗೊಂದಲಗಳು ಇತ್ತು, ಪರ ವಿರೋಧದ ಚರ್ಚೆಗಳು ಇತ್ತು. ಆದರೆ chinnaiah ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈ ವಿಡಿಯೋಗಳಿಗೆ ಕೊಡ್ತಾ ಇರುವಂತಹ ಮಾಹಿತಿ ಏನಿದೆ ಬಹಳ ಸ್ಫೋಟಕವಾಗಿರುವಂತಹ ಮಾಹಿತಿ, ಒಂದರ್ಥದಲ್ಲಿ ಬಹಳ ಭಯಾನಕವಾಗಿದೆ ಆತ ಹೇಳ್ತಾ ಇರುವಂತಹ ಘಟನಾವಳಿಗಳು, ಆದಂತಹ ಘಟನೆಗಳ ಬಗ್ಗೆ ಆತ ಉಲ್ಲೇಖ ಮಾಡ್ತಾ ಇರೋದು ಮತ್ತು ಆತ ಶವ ಹೂಟಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ ಅನೇಕ ಮಾಹಿತಿಗಳನ್ನ ಹಂಚಿಕೊಳ್ತಾ ಇರುವಂತದನ್ನ ಕೂಡ ಗಮನಿಸಬಹುದು. ಸೊ ಈ ಆತ ಏನೆಲ್ಲ ವಿಡಿಯೋದಲ್ಲಿ ಈಗ ಉಲ್ಲೇಖ ಮಾಡಿದನೋ ಆ ಜಾಗಗಳಲ್ಲಿ ಈಗಾಗಲೇ SIT ಹೋಗಿ ಉತ್ಖನನ ಮಾಡಿದೆ.
Okay,
ಬಹುತೇಕ ಎಲ್ಲವನ್ನ ಕೂಡ ಏನ್ ಕ್ಲಾರಿಟಿ ಅನ್ನೋದನ್ನ SIT ಈಗಾಗಲೇ ಪಡೆದುಕೊಂಡು ಆಗಿದೆ. ಈ ನಡುವೆ ಕೂಡ ವಿಡಿಯೋವನ್ನ ಹರಿಬಿಡಲಾಗ್ತಾ ಇದೆ. ಹಾಗಾಗಿ ಒಂದರ್ಥದಲ್ಲಿ ಪೊಲೀಸರು ಕೂಡ ಈ ಗಂಭೀರತೆ SIT ತನಿಖೆ ನಡೀತಾ ಇರುವಂತಹ ಹೊತ್ತಿನಲ್ಲಿ ಇವರ ಈ ಒಂದು ಹೇಳಿಕೆಗಳಿಂದ ಆಗುವಂತಹ ಪರಿಣಾಮಗಳನ್ನ AC ಅವರಿಗೆ ಅಥವಾ ಪುತ್ತೂರು AC Stella Varghese ಅವರಿಗೆ ಆ ಪ್ರಕರಣದ ಆಧಾರದಲ್ಲಿ ಕೊಟ್ಟು ಆ ವರದಿಯನ್ನ ಕೊಟ್ಟು ತುರ್ತಾಗಿ ಗಡಿಪಾರು ಮಾಡಬೇಕು ಅನ್ನುವಂಥ ರೀತಿ ಮನವಿ ಮಾಡಿದ್ರು. ಅದರ ಪ್ರತಿಕ್ರಿಯೆಯಾಗಿ ಈ ಗಡಿಪಾರು ಆದೇಶ ಆಗಿರೋದು. ರಮಾಕಾಂತ್.
thank you Aditya.